ಭಾರತೀಯ ಜನತಾ ಪಕ್ಷದಾಗ ಅಥಣಿದಾಗ ಬಹಳ ರಂಗ ಏರಾಕತೈತಿ ನೋಡ್ರಿ. ಅಭ್ಯರ್ಥಿ ಯಾರಂತೇಳಿ ಎಲ್ಲರೂ ಬಾಯಾಗ ಬರಾಕತೈತಿ ಅಪ್ಪ ಸಾಬ ಔತಾಡೆ ಅಂತೇಳಿ. ಅಲ್ಲಿ ಅನೇಕ ರಾಷ್ಟ್ರೀಯ ಚಾನಲ್ಗಳ ಸಮೀಕ್ಷೆ ಮಾಡಕ್ಕೆ ಹೋಗುವಾಗ ಸಾವಿರಾರು ಜನರು ಎಲ್ಲರೂ ಮುಖುರಿ ಅಪ್ಪ ಸಾಬ ಔತಾಡೆ ಕಿ ಜಯ ಅನ್ನಾಕತ್ತಾರ. ಅದನ್ನು ವಿಡಿಯೋ ದೃಶ್ಯಗಳು ಹಾಕಾಕತ್ತಾರ ನೋಡ್ರಿ. ಯಾಕಂದ್ರೆ ಯಾವ ವ್ಯಕ್ತಿ ಜನಪ್ರಿಯಗೊಳ್ತಾನೆ, ಯಾವ ವ್ಯಕ್ತಿ ಸಮಾಜ ಸೇವೆ ಮಾಡ್ತಾನೆ, ಯಾವ ವ್ಯಕ್ತಿ ಯಾರ ಸುಖ ದುಃಖದಲ್ಲಿ ಸ್ಪಂದನೆ ಮಾಡ್ತಾನೆ, ಯಾವ ವ್ಯಕ್ತಿ ಕಷ್ಟ ಕಾಲದಲ್ಲಿ ಬರ್ತಾನ, ಅಂಥವಾಗ ನಾವು ವಿಧಾನಸಭಾ ಏರಿಸ್ತುವಂತಾರ ಅಥಣಿ ಮಹಾಜನತೆ. ಹಂಗಾದ್ರೆ ಅಪ್ಪ ಸಾಹೇಬ ಔತಾಡೆ ಈ ಮಹೇಶ್ ಕುಮಟಳ್ಳಿ ಮತ್ತು ಲಕ್ಷ್ಮಣ ಸವದಿ ಯುದ್ಧದಲ್ಲಿ ಟಿಕೆಟ್ ತಗೊಂಡಿನ ಗೆದ್ದು ವಿಧಾನಸೌಧ ಹೋಗ್ತಾನ. ಪ್ರಸಿದ್ಧ ಗುತ್ತಿಗೆದಾರ, ಸಾವಿರಾರು ಜನರ ಜೋಡೆ ಸಂಪರ್ಕ ಇದ್ದಾವ, ಅನೇಕ ಆಪ್ತ ಕಾರ್ಯದರ್ಶಿಗಳನ್ನ ಹೊಂದಿದಾನ. ಎಲ್ಲರೂ ನಯ ವಿನಯದಿಂದ ಮಾತಾಡ್ತಾರೆ ನೋಡ್ರಿ. ಅಪ್ಪ ಸಾಹೇಬ ಔತಾಡೆ ಈಗ ಹೊಸ ರಂಗ ಬೆರಗಿ ಬಿದ್ದೈತಿ ಅಥಣಿ ಮತಕ್ಷೇತ್ರದಾಗ. ಪ್ರತಿ ಹಳ್ಳಿ ಹಳ್ಳಿಯದಾಗ ಹೋದರೂ ಸಹಿತ ಅಪ್ಪ ಸಾಹೇಬ ಅವತಾಡೆನ ನಾವು ಶಾಸಕ ಮಾಡ್ತೀವಿ ಅಂತಾರೆ. ಅದನ್ನು ತೋರ್ಸಬೇಕಲ್ರ ದೃಶ್ಯಗಳ ನೋಡ್ರಿ. ಒಬ್ಬ ಜನಪ್ರತಿನಿಧಿ, ಒಬ್ಬ ಗುತ್ತಿಗೆದಾರ ಜನರ ಜೊತೆ ಎಷ್ಟು ಸಂಪರ್ಕ ಬೆಳೆಸ್ಕೊಂಡಿದ್ದಾನೆ, ಜನರ ಜೊತೆ ಎಷ್ಟು ಪ್ರೀತಿ ವಿಶ್ವಾಸದಿಂದ ಬೆರ್ತದಾನ, ಇದನ್ನು ನೋಡ್ತಾರ್ರಿ ಇವತ್ತು. ಹೈಕಮಾಂಡು ಸಹಿತ ಇಂಥ ಚಲಾವಣೆಯಲ್ಲಿ ಇರುವಂಥ ವ್ಯಕ್ತಿ ಹೊಸ ಮುಖಗೆ ಮನಿ ಹಾಕತ್ತಾರಂದ್ರ Amit Shah plan, UP plan, Joshi ಅವರ ಪ್ಲ್ಯಾನ್, BL Santosh ಅವರ ಪ್ಲ್ಯಾನ್ ಸಕ್ಸಸ್ ಆಕೈತ್ರಿ ಬೆಳಗಾವಿ ಜಿಲ್ಲಾದಾಗ. ಈಗ ಅಥಣಿ ಮತಕ್ಷೇತ್ರದಾಗ ಎಲ್ಲರೂ ಬೊಟ್ಟು ಮಾಡಿ ತೋರ್ಸಾಕತ್ತಾರ, ಅಪ್ಪ ಸಾಬ ಔತಾಡೆಗೆ ಟಿಕೆಟ್ ಕೊಡ್ರಿ. ಟಿಕೆಟ್ ಅಂತೂ ಫೈನಲ್ ಆಗೈತಿ, ಗುಜರಾತ್ದಿಂದ ಆದೇಶ ಬಂದೈತಿ. ನಳಿನ್ ಕುಮಾರ್ ಕಟೀಲ್ ನೇರವಾಗಿ ಕರೆಸಿ ಮಾತಾಡಿದಾರ. ಇನ್ನು ಕೋರ್ ಕಮಿಟಿಯಾಗೂ ಚರ್ಚೆ ಆಗೈತಿ. ಇನ್ನು ಅಪ್ಪ ಸಾಬ ಔತಾಡೆ ಭಾರತೀಯ ಜನತಾ ಪಕ್ಷದ ಬಾವುಟ 6000 ಅಥಣಿಯಾಗ ಬರ್ಕೋರಿ. ಏನಂತಿ ಕಾಕ, ಹಿಂಗ್ಯಾಕೆ ಹೇಳಾಕತ್ತಿ? ಕ್ಷಣ ಕ್ಷಣದ ಮಾಹಿತಿ ಬದಲಾಗ್ತಾವ. ರಾಜಕಾರಣ ನಿಂತ ನೀರಲ್ಲ, ರಾಜಕಾರಣ ಪ್ರೀತಿ ಗಳಿಸುವಂತ ವ್ಯಕ್ತಿನ ಮನೆ ಹಾಕ್ತಾರ. ಅಂತ ಪುಣ್ಯವಂತ ಮತದಾರರು ಅಥಣಿಯಾಗದಾರ ಅಂದ ಮೇಲೆ ಅಪ್ಪ ಸಾಬ ಅವತಾಡೆ ಮೇಲೆ ಎಷ್ಟು ಜನ ಮನೆ ಗೆದ್ದಾರಂದ್ರ ಈ ಎತ್ಕೊಂಡು ಅವ್ರ ತಮ್ಮನ ಹೊತ್ಕೊಂಡು ಓಡಾಡ್ಯಾರ ನೋಡ್ರಿ. ಆ ಎಲ್ಲ ದೃಶ್ಯಗಳು ಹಾಕಾಕತ್ತೀನಿ. ಹಂಗಾದ್ರ ಅಥಣಿ ಮತಕ್ಷೇತ್ರದವ್ರ ಅಪ್ಪ ಸಾಬ ಅವತಾಡೆ ಬಗ್ಗೆ ಏನು ಅನಿಸಿಕೆ ಅದಾವ ನನ್ನ ಕಮೆಂಟ್ ಬಾಕ್ಸ್ನ ಹಾಕ್ತೀರಿ. ಹಂಗಾದ್ರೆ ಮತ್ತೊಂದು ಕಡಕ ಸುದ್ದಿ ಗ್ರೌಂಡ್ ರಿಪೋರ್ಟ್ದಂಗೆ ಬರ್ತೇನೆ. ನಮಸ್ಕಾರ.